ಅವಸಾನ ಕಾಲಗಳಲ್ಲಿ ಪೌಲೋಸ್ ಪರಿಯಾಣ ಕೊನೆಯ ದಿನದಲ್ಲಿ ಪೌಲನು ಈ ರೀತಿಯಾಗಿ ಹೇಳ್ತಾ ಇದ್ದಾನೆ ನಾನು ನಲ್ಲ ಪೋರ್ ಪೊರುದು ಓಟಂ ತೆಗೆಚು ನಾನು ಒಳ್ಳೆ ಹೋರಾಟವನ್ನು ಮಾಡಿ ಹೋಟವನ್ನು ಮುಗಿಸಿದನೆ ಎಂಬುದಾಗಿ ಪೌಲೋಸ್ ಪಿಶಾಜಿನೋಡ್ ಹೋರಾಡಿದಿನೇ ಕಾಲು ಪೌಲನು ಸೈತಾನನೊಂದಿಗೆ ಹೋರಾಟ ಮಾಡಿದಕ್ಕಿಂತ ಹೆಚ್ಚಾಗಿ ಹೋರಾಡಿದ ತನ್ನೋಡು ತನ್ನೇ

പാപദ മുഖാന് നു നശി ഹരീരത്തെ ദണ്ടിപ്പിച്ച് ഞാൻ അടിമയാക്കി നന്ന ശരീരവും നാ അത അടിമു ചിന്തോ എല്ല അല്ല എങ്ങനെയെങ്കിലും പോയാൽ മതി എല്ലാം ഹോദ്രെ സാക്ക് നമ്മൾ അല്ലേ രീതി ഹോരാട്ട കുറിച്ച് നമുക്കറിയാം വന്ന് ഈ സമയത്തെല്ലാം കൊണ്ടുപോകുമ്പോൾ ഈ മിഥ്യാനെല്ലാം ബന്ധു കുയ്ലിനു ഹോ ഇസ്രായേൽ മക്കൾ എല്ലാരും ഇസ്രായേൽ മക്കളെല്ലാരും പേടിച്ചിരിക്കൽ മക്കളെല്ലാംരിത്തേ ആ സമയത്ത് ഗിദയോ

ನೋಡುವಾಗ ಎಲ್ಲರೂ ಸುಸ್ತಾಗಿ ಇತರ ಬಳಲಿ ಹೋಗುವಂತರಾಗಿದ್ದಾರೆ ಅಲ್ಲಿ ಮಡತು ಹೋಗಾದೆ ಸ್ಥಿರಮಾಯಿ ಮುನ್ನೋಟು ಹೋಗುವನ್ ಜಯಕೆ ಆದರೆ ಬಳಲಿ ಹೋಗದ ಸ್ಥಿರವಾಗಿ ನಿಂತು ಮುಂದೆ ನೋಡು ಹೋಗುವಂತನು ಜಯ ಒಂದುವಂತನಾಗಿದ್ದಾನೆ ಏಲಿಯವರು ಮಳೆಕಾಯಿ ಏಳು ಪ್ರಾವಶ್ಯ ಪ್ರಾರ್ಥಿಸಿದ ನಮಗೆ ಕಾಣು ಏಳಿ ಏಲಿಯನು ಮಳೆಗೋಸ್ಕರ ಏಳು ಸರಿ ಪ್ರಾರ್ಥನೆ ಮಾಡಿದ್ದವನ್ನು ನಾವು ನೋಡ್ತಿದ್ದೇವೆ ಅಂಜಾಮತ ಪ್ರಾವಿಶ್ಯಂ ಅಲ್ಲ ಆರಾಮತ ಪ್ರಾವಶ್ಯಂ ಅವನ್ ನಿರ್ದಿಂಗಿಲ್ಲ ಅವನು ಮಳೆ ಕಾಣಿಲ್ಲ ಐದನೆ ಸಾರಿ ಆರನೇ ಸಾರಿ ಆತನ ಪ್ರಾರ್ಥನೆ ನಿಲ್ಲಿಸಿದ್ದಾರೆ ಆತನ ಮಣೆಯನ್ನು ಕಾಣ್ತಿರಲಿಲ್ಲ ಮಳೆ ಮಳೆಯನ್ನು ಕಾಣುವವರೆಗೂ ಆತನ ಪ್ರಾರ್ಥನೆ ಮಾಡಿದನು ಮುನ್ನೋಟ ಸ್ಥಿರವಾಗಿ ಹೋಗುವವರು ಜಯ ಕಾಣ ಮುನ್ನೆ ನೋಡಿ ಸ್ಥಿರವಾಗಿ ಹೋಗುವಂತ ಜಯವನ್ನು ಹೊಂದುವಂತನಾಗಿದ್ದಾನೆ ದಾವಿದನ ಕುರಿತು ನಮಗರಿಯ ದಾವಿದನ ಬಗ್ಗೆ ನಮಗೆ ಗೊತ್ತಿದೆ ಅವನೇ ಆಡಿನ ಸುಪಂ ಪಿಡಿಸಪೋ ಅವನ ಹಾ ಅವನ ಕುರಿಯನ್ನು ಸಿಂಹವು ಹಿಡಿದಾಗ ಅನೇಕ ಮಾಡುಗಳು ಸಾರಮಿಲ್ಲ ಎನ್ನಲ್ಲ ಅವನು ಅನೇಕ ಆ ಒಂದು ಕುರಿಗಳಿದ್ದಾವೆ ಒಂದು ಹೋದ್ರೆ ಹೋಗಿ ಎಂಬುದಾಗಿ ಆತನ ಯೋಚನೆ ಮಾಡಲಿಲ್ಲ ಆ ಆಡಿನ ವೇಂಡಿ ಅವನ ಇಡುತ್ತ ಎಕ್ಸ್ಟ್ರಾ ಸ್ಟೆಪ್ ಆತನ ಆ ಒಂದು ಕುರಿಗೋಸ್ಕರ ತೆಗೆದುಕೊಂಡಂತ ಒಂದು ಎಕ್ಸ್ಟ್ರಾ ಸ್ಟೆಪ್ ಆಗಿದೆ ಅದು ದೈವ ಕಂಡು ಅದನ್ನು ದೇವರು ನೋಡಿರುವಂತನಾಗಿದ್ದಾನೆ ಮಲ್ಲನಾಯ ಗೋಲಿಯಾತನೆ ಪೇಡಿಸಿ ಎಲ್ಲಾ ಇಸ್ರಾಯ್ಲ್ ಮಕ್ಕಳು ನೆಲ್ಕೊಂಬಾಳ ದೊಡ್ಡ ಗೋಲಿಯಾತನನ್ನು ನೋಡಿ ಎಲ್ಲ ಇಸ್ರಾಯ್ ಹೆದರಿ ನಿಂತಾಗ ಇದ ದಾವಿದಡತವರು ಎಕ್ಸ್ಟ್ರಾ ಸ್ಟೆಪ್ ಉಂಟು ಈಗ ದಾವಿದನ ಈ ತೆಗೆದುಕೊಂಡಂತೆ ಎಕ್ಸ್ಟ್ರಾ ಸ್ಟೆಪ್ ಇದೆ ಅದಾಣವನೇ ರಾಜ ವಾಕಿಲ್ ಅದಾಗಿದೆ ಆತನನ್ನು ರಾಜನಾಗಿ ಮಾಡಿರುವಂತದ್ದು ಔಲೊಸು ಬರಯಿಂದ ಒಂದು ಅಲ್ಲ ಬೋರ್ ಬರುದಿ ಬೌಲನ ಹೇಳ್ತಾ ನಾನು ಒಳ್ಳೆ ಹೋರಾಟವನ್ನು ಮಾಡಿದೆನು ಓಟಂ ತೆಗೆಚು ನಾನು ಓಟವನ್ನು ಓಡಿದೆನು ಮಾತ್ರವೇ ಇಡುವವರ್ಕು ಮಾತ್ರ ಜಯಕರ ಜೀವಿತು ಈ ರೀತಿಯಾಗಿ ಓಡಿದೋರಿ ಮಾತ್ರವಾಗಿ ಜಯಕರವಾದಂತಹ ಜೀವನವನ್ನು ಮಾಡುವಂಥದ್ದು